ಅಲ್ಲ, 20 ಜನದಂದ್ರೆ ತುಂಬ ಆಗುತ್ತೆ. ಯಾಕಂದರೆ ನಿಮ್ಮದು ಚಿಕ್ಕ ಪಂಚಾಯತಿ, ಇರೋದೇ 92 ಜನ, ಅದರಲ್ಲಿ 36 ಜನ ಆಗಿದ್ದಾರೆ ಅಂದರೂ ಇನ್ನೂ 45, 50, 60% ಆಗಿಲ್ಲ ಅಂತ ಆಗುತ್ತೆ. ಹಾಗಾಗಿ ನೀವು ಇವತ್ತೇ ಅಲ್ಲಪ್ಪ, ಇವತ್ತೇ BLO ಗಮನಕ್ಕೆ ತಂದು ನನಗೆ ಮಾಹಿತಿ ಕೊಡಬೇಕು. ಇಲ್ಲ ಅಂತಂದರೆ ಇದು ಸುಮ್ಮನೆ ನೀವೇ ಹೊಣೆಗಾರ ಆಗ್ತೀರಾ. ಹೇಳಿ ಹೇಳಿ. ಹಾಂ ಹಾಂ ಹಾಂ, ಹಂಗೆ ಹೇಳಿ. ಸರಿ ಸರಿ ಸರಿ, ಓಕೆ ಓಕೆ ಓಕೆ. ನೆಕ್ಸ್ಟು ಸಾಣೆಹಳ್ಳಿ ಏನಮ್ಮ? ಸಾಣೆಹಳ್ಳಿ ಮೈಕ್ ಆನ್ ಮಾಡ್ಕೊಳ್ಳಿ. ಮೋಹನ್ ಕುಮಾರ್ ಕಬ್ಳ. ಮಾತಾಡ್ಸ್ಕೊಳ್ಳಿ ಆ ಕಡೆ. ಮೋಹನ್ ಕುಮಾರ್ ಕಬ್ಳ ಆನ್ಲೈನಿಗೆ ಬನ್ನಿ. ಒಟ್ಟು ಮತದಾರರ ಸಂಖ್ಯೆ. ರಂಗನಾಥ್ ಹೆಗ್ಗೇರೆ.
ಏನು ಫೈಲ್?
ಹಾಂ, 353 ಒಟ್ಟು ಮತದಾರರು. ಅದರಲ್ಲಿ ಗಂಡು
ಅವ್ರನ್ನ ಕಾಲೇಜ್ ಇದ್ದಾರೆ, ಅವ್ರು ಕೇಳಿದ್ರೆ ಹೇಳ್ತಾರೆ ಮಾಹಿತಿ.
6% ಅರ್ಜಿ
ಎಷ್ಟು?
ಹೌದಾ?
ಈಗ ಪಾರ್ಟಿ ಇದೆ, ಪಾರ್ಟಿ.
206. ಹೆಣ್ಣು?
ಪಾರ್ಟಿ ಇದ್ದಾರೆ ಇಲ್ಲೇ, ಅವ್ರನ್ನ ಹಾಸ್ಪಿಟ್ಲ್ ಹತ್ರನೇ ಬಿಟ್ಟು.
ಹೆಣ್ಣು ಮೈಕ್ ಆನ್ ಮಾಡ್ಕೊಳ್ಳಿ.
ಮೋಹಿತ್ ಕಂಪ್ಯೂಟರ್ ಸೆಂಟರ್ ಬಿಟ್ಟು ಮೋಹಿತ್
ಹಲೋ.
ಮೈ
ಹಿಂದೆ ಗಾಂಧಿ ಸರ್ಕಲಿಂದ ಇದು ಮಗ್ಗಲಾಗೆ
147. ಬಾಕಿ ಎಷ್ಟಿದೆ?
ಹಾಂ,
ಒಂದು ಚೆನ್ನಾಗೈತಿ. ಒಂದು ಸೇತುವೆ ಅಂತ ಐತಿ, ನೋಡಿದ್ರೆ ನೋಡ್ತೈತೆ ಮಗ್ಗಲಾಗೆ.
ಎಷ್ಟು?
ಮೋಹಿತ್ ಕಂಪ್ಯೂಟರ್ ಸೆಂಟರ್ ಮೇನ್ ರೋಡಾಗೆ ಕರ್ನಾಟಕ ಒನ್ ಐತೆ ನೋಡ ಮಗ್ಗಲಾಗೆ.
ಮೈನ್ ರೋಡಲ್ಲಿ. ಹಾಂ ಹಾಂ ಹಾಂ, ಸರಿ.
ಅಲ್ಲ, ಮಾರ್ಕಿಂಗ್ ಆಗದಲ್ಲೇ ಇರ್ತಕ್ಕಂಥ ಮತದಾರರ ಸಂಖ್ಯೆ ಬಾಕಿ.
ಅಲ್ಲಪ್ಪ, ಇವರು ಮಾಡ್ಕೊಡ್ತಾರೆ ಕೇಳಿದ್ರೆ ಇವರು ಸುಮ್ಮನೆ ಇವರೇ ಮಾಡ್ಕೊಡ್ತಾರೆ.
ಅದಿನ್ನೂ ಒಳ್ಳೇದು.
ಹೌದಾ?
ಏಜ್ ಎಷ್ಟು?
66.
ಆಗದಲ್ಲೇ ಇರೋವು.
ಅಲ್ಲ, ಕೈ ಬರೋದೇ ಇಲ್ಲ.
ಹ್ಯಾಂಡಿಕ್ಯಾಪ್ ಕೈ.
ಬ್ಯಾಳೆ ದೊಡ್ಡ
ಕರೆಕ್ಟಾಗಿ ಹೇಳ್ಬೇಕಪ್ಪ, ಅಂದಾಜು ಹೇಳಂಗಿಲ್ಲ.
58 ವರ್ಷ
ನೆಕ್ಸ್ಟು ಸಾಣೆಹಳ್ಳಿ. ಸಾಣೆಹಳ್ಳಿ ಹೇಳಪ್ಪ.
ಅಂತ
58 ವರ್ಷ ಮೇಲೆ ಆಯ್ತು ಈಗ.
ಹ್ಞೂ, ಒಳಗಿರ್ಬೇಕು.
ಇನ್ನೇನು ಒಳಗಿರ್ಬೇಕು ಅಂತ ಸುಳ್ಳು ಹೇಳ್ಬಾರ್ದು.
ಮಲ್ಲೇಶಪ್ಪ, ನಿಮ್ದೆಷ್ಟು ಒಟ್ಟು
ಅಲ್ಲ,
ತಡಿ, ನೋಡಿ, ಡೇಟ್ ಆಫ್ ಬರ್ತ್ ನೋಡಿ.
ಮತದಾರರ ಸಂಖ್ಯೆ?
147.
ಅವ್ರು ಹೇಳ್ತಿರೋದು 58ರಿಂದ
65.
47.
ಒಳಗಿರ್ಬೇಕು.
147. ಗಂಡೆಷ್ಟು ಅದರಲ್ಲಿ?
1 81.
21. ಹೆಣ್ಣು?
66.
66. ಮಾರ್ಕಿಂಗ್ ಆಗಿರೋರು
ಟೋಟಲ್.
ಕರ್ಕೊಂಬರೋ ಪಾರ್ಟಿ.
ನೋಡಿ ಹೇಳ್ಬೇಕು ಬೇಗ, ಅದು ನನಗೆ ಸಂಜೆ ಒಳಗೆ ಮಾಹಿತಿ ಬೇಕು. ನೆಕ್ಸ್ಟ್ ಇನ್ನು ಯಾರಿದ್ದೀರಾ ಲೈನಲ್ಲಿ? ಶೈಲಜಾ, ದೇವಪುರ,
ಏಜ್ ಜಾಸ್ತಿ
ಕಂಗೊಳ್ಳಿ, ಮಾಡತ್ಕೆರೆ ಮಂಜುನಾಥ್.
ನಿಂತ್ಕೊಳ್ಳಿ.